ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 1, ಸೈನ್ಯ ದರ್ಶನದಿಂದ ಮತ್ತಷ್ಟು ಶ್ಲೋಕಗಳು, ಅದರ ಅರ್ಥ. ಶ್ಲೋಕ 29. ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸಂಸೃತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ. ಅರ್ಥ: ನನ್ನ ದೇಹವು ಕಂಪಿಸುತ್ತಿದೆ, ನನ್ನ ಕೂದಲುಗಳು ನಿಮಿರು ನಿಲ್ಲುತ್ತಿವೆ, ನನ್ನ ಚರ್ಮವು ಸುಡುತ್ತಲಿದೆ ಮತ್ತು ಗಾಂಡೀವವು ನನ್ನ ಕೈಯಿಂದ ಜಾರಿ ಹೋಗುತ್ತಿದೆ. ಶ್ಲೋಕ 30. ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ. ಅರ್ಥ: ಓ ಕೃಷ್ಣ, ಕೇಶಿ ರಾಕ್ಷಸನನ್ನು ಸಂಹರಿಸಿದ ಓ ಕೇಶವ, ನಾನು ನನ್ನ ಮನಃಶಾಂತಿಯನ್ನು ಕಳೆದುಕೊಂಡಿದ್ದೇನೆ. ನನ್ನ ಮನಸ್ಸು ವಿಚಲಿತವಾಗಿದೆ ಮತ್ತು ನಾನು ಕೆಡುಕಿನ ಸೂಚನೆಗಳನ್ನು ಕಾಣುತ್ತಿದ್ದೇನೆ. ಶ್ಲೋಕ 31. ನ ಚ ಶ್ರೇಯೋನುಪಶ್ಯಾಮಿ ಹತ್ವಾ ಸ್ವಜನಮಾಹವೇ ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ. ಓ ಕೃಷ್ಣ, ನನ್ನ ಬಂಧು ಬಾಂಧವರನ್ನು ಕೊಲ್ಲುವುದರಲ್ಲಿ ನನಗೆ ಯಾವ ಪ್ರಯೋಜನವೂ ಕಾಣುತ್ತಿಲ್ಲ. ಈ ಸಾಮ್ರಾಜ್ಯವನ್ನು ಗಳಿಸಿ ದೊರಕುವ ವಿಜಯ ಮತ್ತು ಸುಖ ಸಂತೋಷಗಳು ನನಗೆ ಬೇಡ. ಶ್ಲೋಕ 32, 33, 34. ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗ್ಯೈರ್ಜೀವಿತೇನ ವಾ ಯೋಷಾಮರ್ಥೇ ಕಾಂಕ್ಷಿತಂ ನೋ ರಾಜ್ಯಂ ಭೋಗಃ ಸುಖಾನಿ ಚ. ತ ಇಮೇವ ಸ್ಥಿತಾ ಯುದ್ಧೇ ಪ್ರಾಣಾಂಸ್ತಕ್ತ್ವಾ ಧನಾನಿ ಚ ಆಚಾರ್ಯ ಪಿತರಃ ಪುತ್ರಸ್ತಥೈವ ಚ ಪಿತಾಮಹಾಃ ಮಾತುಲಃ ಶ್ವಶುರಾಃ ಪೌತ್ರಃ ಶ್ಯಾಲ್ಯಃ ಸಂಬಂಧೀನಸ್ತಥಾ ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ. ಅರ್ಥ: ಓ ಗೋವಿಂದ, ಈ ಸಾಮ್ರಾಜ್ಯ, ಸುಖ, ಸಂತೋಷ ಅಥವಾ ಸ್ವಯಂ ನಮ್ಮ ಬದುಕನ್ನು ಯಾರಿಗೋಸ್ಕರ ಬಯಸುತ್ತಿದ್ದೇವೆ?
ಅವರೆಲ್ಲರೂ ಈ ರಣಭೂಮಿಯಲ್ಲಿ ನೆರೆದಿರುವಾಗ ಅವುಗಳ ಪ್ರಯೋಜನವಾದರೂ ಏನು? ಓ ಗೋವಿಂದ, ಯಾರಿಗಾಗಿ ಈ ಸಾಮ್ರಾಜ್ಯದ ಸುಖ ಸಂತೋಷಗಳನ್ನು ಬಯಸುತ್ತಿದ್ದೇವೆಯೋ ಆ ನನ್ನ ಗುರುಗಳು, ಹಿರಿಯರು, ಮಗಂದಿರು, ಮೊಮ್ಮಂದಿರು, ತಾತಂದಿರು, ಸೋದರ ಮಾವಂದಿರು, ಭಾವಂದಿರು ಹಾಗೂ ಈ ರಣಭೂಮಿಯಲ್ಲಿ ಉಪಸ್ಥಿತರಿರುವ ಇತರ ಬಂಧು ಬಾಂಧವರೆಲ್ಲರೂ ತಮ್ಮ ತಮ್ಮ ಪ್ರಾಣಗಳನ್ನು ಮತ್ತು ರಾಜ್ಯಗಳನ್ನು ಅಪಾಯಕ್ಕೀಡು ಮಾಡಿರುವಾಗ ಈ ಸಾಮ್ರಾಜ್ಯದಿಂದ ಮತ್ತು ಅದರಿಂದ ಸಿಗುವ ಸುಖದ ಉಪಯೋಗವಾದರೂ ಏನು? ಓ ಮಧುಸೂದನ, ಒಂದು ವೇಳೆ ಅವರು ನನ್ನನ್ನು ಕೊಲ್ಲ ಬಯಸುತ್ತಾರಾದರೂ ನನಗೆ ಅವರನ್ನು ಕೊಲ್ಲುವ ಇಚ್ಛೆಯಿಲ್ಲ. ಶ್ಲೋಕ 35. ಅಪಿ ತ್ರೈಲೋಕ್ಯರಾಜ್ಯಸ್ಯ ಹೇತೋಃ ಕಿಂ ನು ಮಹೀಪತೆ ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿಃ ಸ್ಯಾಜ್ಜನಾರ್ದನ. ಓ ಜನಾರ್ದನ, ಈ ಜಗತ್ತೇ ಏನು, ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ಮೂರು ಲೋಕಗಳ ಆಧಿಪತ್ಯ ದೊರಕುವುದಾದರೂ ಅದರಿಂದ ಯಾವ ಸುಖವನ್ನು ಹೊಂದಬಹುದು? ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.